ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ನೋಡಿ, ನಾನು ಇವತ್ತು ನಿಮಗೆ ವೆಂಕಟಾಪುರದಿಂದ ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗುವುದನ್ನು ತೋರಿಸ್ತಾ ಇದ್ದೀನಿ. ನಾವು ಕೂಡ ಶ್ರೀಶೈಲಕ್ಕೆ ವೆಂಕಟಾಪುರದಿಂದ ಪಾದಯಾತ್ರೆ ಹೋಗಿದ್ವಿ. ನಾನು ಇವಾಗ ತೋರಿಸ್ತಾ ಇರುವ ದಾರಿ ವೆಂಕಟಾಪುರದಿಂದ ಇವಾಗ ಕಾಡಿನ ಕಡೆ ಹೋಗ್ತಾ ಇರುವಂಥ ಒಂದು ದಾರಿ. ನಾವು ಕೂಡ ಈ ವರ್ಷ ಇದೇ ಫಸ್ಟ್ ಟೈಮ್ ನಾನು ಕೂಡ ಪಾದಯಾತ್ರೆ ಹೋಗಿದ್ದೆ. ಅಲ್ಲೇ ಈ ವಿಡಿಯೋವನ್ನು ಮಾಡಿರುವಂಥದ್ದು. ನೋಡಿ, ಪಾದಯಾತ್ರೆ ವೆಂಕಟಾಪುರದಿಂದ ಆರು ಕಿಲೋಮೀಟ್ರ್ ದೂರ ಬಂದರೆ ಅದು ಪ ಕಾಡಿನ ದಾರಿ ಇದೆ. ಆ ದಾರಿಯನ್ನು ದಾಟಿ ಬಂದರೆ ಒಂದು ಆಂಜನೇಯನ ದೇವಸ್ಥಾನ ಬರುತ್ತೆ. ಆ ದೇವಸ್ಥಾನನೇ ಇದು ನೋಡಿ. ಈ ದೇವಸ್ಥಾನದಲ್ಲಿ ಎಲ್ಲರೂ ಕಾಯನ್ನು ಒಡೆದ್ಬಿಟ್ಟು ಆಂಜನೇಯನ ದರ್ಶನ ಮಾಡಿ ಹೋಗುವಂಥ ದಾರಿ ಸುಗಮವಾಗಲಿ, ನಮಗೆ ಬೆಟ್ಟವನ್ನು ಹತ್ತುವಂಥ ಒಂದು ಶಕ್ತಿ ಕೊಡಲಿ ಅಂತ ದೇ ವೀರಾಂಜನೇಯನ ಸ್ಮರಣೆ ಮಾಡ್ತಾ ಎಲ್ಲರೂ ಅಲ್ಲಿ ಕಾಯಿಗಳನ್ನು ಒಡೆದ್ಬಿಟ್ಟು ಆಂಜನೇಯನಿಗೆ ನಮಸ್ಕಾರ ಮಾಡಿಬಿಟ್ಟು ಮತ್ತೆ ಬೆಟ್ಟವನ್ನು ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಇದು ಆಂಜನೇಯನ ದೇವಸ್ಥಾನ. ಎಲ್ಲ ಪ್ರತಿಯೊಬ್ಬ ಭಕ್ತರು ಪಾದಯಾತ್ರೆ ಹೋಗುವಂಥ ಪ್ರತಿಯೊಬ್ಬ ಭಕ್ತರು ಕೂಡ ಈ ಆಂಜನೇಯ ಸ್ವಾಮಿಯನ್ನು ದರ್ಶನ ಮಾಡಿಬಿಟ್ಟು ಕಾಯನ್ನು ಒಡೆದ್ಬಿಟ್ಟು ದೇವರಿಗೆ ಒಂದು ಪ್ರದಕ್ಷಿಣೆ ಹಾಕಿಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗುವಂಥದ್ದು ಪದ್ಧತಿ. ನೋಡಿ, ಇಲ್ಲಿ ಈ ಒಂದು ಕಾಡಿನ ಮಧ್ಯೆ ಬರುವಂಥ ಒಂದು ಮೊದಲನೇ ಒಂದು ವೀರಾಂಜನೇಯ ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡಿ ಹೇಗಿದೆ ಅಂತ. ರಾಶಿ ರಾಶಿಗಟ್ಟಲೆ ತೆಂಗಿನಕಾಯಿಗಳನ್ನು ಒಡೆದು ಕಟ್ಟಿ ಇಟ್ಬಿಟ್ಟಿರ್ತಾರೆ ನೋಡಿ. ಅದಾದಮೇಲೆ ನೆಕ್ಸ್ಟು ಮತ್ತು ಆರು ಕಿಲೋಮೀಟ್ರ್ ಆಂಜನೇಯ ಸ್ವಾಮಿ ದೇವಸ್ಥಾನ ಆದಮೇಲೆ ನೆಕ್ಸ್ಟ್ ದಾರಿ ಮಧ್ಯದಲ್ಲಿ ಒಂದು ಎರಡು ಮೂರು ಕಿಲೋಮೀಟ್ರ್ ದೂರದಲ್ಲಿ ಹೋದರೆ ಮತ್ತು ಒಂದು ಈಗ ನೀರು ಕುಡಿಲಿಕ್ಕೆ ನೀರು ಆಯಿತು, ಹಣ್ಣು ಈ ಥರ ಎಲ್ಲವನ್ನು ಕೊಡ್ತಾರೆ. ಅದಾದಮೇಲೆ ನೆಕ್ಸ್ಟು ಮತ್ತೆ ಒಂದು ನಾವು ಆರು ಕಿಲೋಮೀಟ್ರ್ ದೂರ ಬಂದರೆ ಏನಾಗುತ್ತೆ ಅಂತಂದರೆ ಮಧ್ಯದಲ್ಲಿ ನೋಡಿ ಈ ಥರ ಒಂದು ಮಧ್ಯ ಮಧ್ಯದಲ್ಲಿ ಯಾತ್ರಿಕರಿಗೋಸ್ಕರನೇ ಊಟ ಆಗಿರ್ಬೋದು, ಮತ್ತು ಹಣ್ಣುಗಳಾಗಿರ್ಬೋದು, ಅಥವಾ ಮತ್ತು ನಮಗೆ ಕಾಲಿಗೆ ನೋವಾದರೆ ಮಸಾಜ್ ಮಾಡುವಂಥದ್ದಾಗಲಿ ಈ ಥರದ್ದೆಲ್ಲ ಅಲ್ಲೇ ಮಾಡ್ತಾರೆ. ತುಂಬ ಒಂದು ಪುಣ್ಯವಂತರೇ ಅಂತ ಹೇಳ್ಬೋದು. ಇಷ್ಟೆಲ್ಲ ನಾವು ಅವ್ರ ಕಡೆಯಿಂದ ಮಾಡಿಸ್ಕೊತೀವಿ ಅಂತಂದರೆ ನಾವು ಅವ್ರು ತುಂಬ ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೋಗುವಂಥ ಭಕ್ತರಿಗೆ ಆಯಾಸ ಆದರೆ ಕುಡಿಲಿಕ್ಕೆ ನೀರು, ಊಟ, ಈ ಥರದ್ದೊಂದು ಸೇವೆಗಳನ್ನು ಮಾಡ್ತಾರೆ. ತುಂಬ ಜನ ದಾನಿಗಳಿದ್ದಾರೆ ಅಲ್ಲಿ. ನೋಡಿ, ಶ್ರೀಶೈಲದ ಒಂದು ಮ್ಯಾಪನ್ನು ಅಲ್ಲಿ ಕೊಟ್ಟಿದ್ದಾರೆ. ಅದಾದಮೇಲೆ ನಾನು ಹೇಳಿದ್ನಲ್ಲ, ಆರು ಕಿಲೋಮೀಟ್ರ್ ದೂರ ಕಾಡಿನಲ್ಲಿ, ಕಾಡಿನ ಮಧ್ಯೆ ನಾವು ನಡೀತಾ ಬರಬೇಕು. ನಡೀತಾ ಬಂದಾಗ ನಮಗೆ ಅಲ್ಲಿ ಮುಂದೆ ಒಂದು ವೀರಭದ್ರ ದೇವಸ್ಥಾನ ಹತ್ತುತ್ತೆ. ಆ ಒಂದು ವೀರಭದ್ರ ದೇವಸ್ಥಾನ ಕೂಡ ನಾವು ದರ್ಶನ ಮಾಡಿಬಿಟ್ಟು ಅಲ್ಲಿ ಕೂಡ ಕಾಯನ್ನು ಒಡೆದು ಅಲ್ಲಿ ಕೂಡ ಊಟ ಇರುತ್ತೆ. ಅಲ್ಲಿ ಕೂಡ ಊಟ ಮಾಡಿಬಿಟ್ಟು ನಾವು ಬೆಟ್ಟವನ್ನು ಹತ್ತಲಿಕ್ಕೆ ಸ್ಟಾರ್ಟ್ ನೋಡಿ ಇದು ಕೂಡ ದಾರಿ ಮಧ್ಯದಲ್ಲಿ ನೋಡಿ ಎಷ್ಟೊಂದು ಜನಗಳು ಇದು ಮಾಡ್ತಿದ್ದಾರೆ ನೋಡಿ.
ತಡಿ, ಒದಗಿಸ್ತಿರಲ್ಲ, ನಾವು ಬೆಳಗ್ಗೆ ಇಲ್ಲ ಮಂದೆಲ್ಲ.
ತಿನ್ನಲಿಕ್ಕೆ ಕಲ್ಲಂಗಡಿಯನ್ನು ಕೊಡ್ತಾ ಇದ್ದಾರೆ.
ಈ ಪಕ್ಕ ರಾಣಿ ಹತ್ರ
ಪ್ರತಿಯೊಬ್ಬರಿಗೂ ಕಲ್ಲಂಗಡಿ ಹಣ್ಣಾಗಿರ್ಬೋದು ಅಥವಾ ಬಾಳೆಹಣ್ಣಾಗಿರ್ಬೋದು, ಮತ್ತು ಪೇಪರ್ಮೆಂಟ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕೊಡ್ತಾರೆ.
ಈ ಪಕ್ಕ ರಾಣಿ ರಾಣಿ ಹತ್ರ ಅಣ್ಣ, ರಾಣಿ ಹತ್ರ ಆ ಪಕ್ಕ ಅಣ್ಣ, ಆ ಪಕ್ಕ ರಾಣಿ ಹತ್ರ ಅಸ್ಸಲಿ ಅಂತ
ಮತ್ತು ಹಾಗೆ ಮೆಡಿಸಿನ್ ಕೂಡ ಅಲ್ಲೇ ಕೊಡ್ತಾರೆ. ತುಂಬ ಒಂದು ದಾನಿಗಳು ಮಾಡುವಂಥ ಸೇವೆಗೆ
వెళ్ళిపోతారు.
ಅಷ್ಟೊಂದು ಸೇವೆಯನ್ನು ಮಾಡ್ತಾರೆ. ಅಲ್ಲಿ ಪ್ರತಿಯೊಬ್ಬರು ಪಾದಯಾತ್ರೆ ಹೋಗುವಂಥವ್ರಿಗಂತೂ ತುಂಬಾ ತುಂಬ ಹೆಲ್ಪ್ ಆಗುವಂಥ ಒಂದು ಇದು ಅಂತಲೇ ಹೇಳ್ಬೋದು.
లేదు, ఆ పక్కేరా. సింగిల్ లైన్ చేసే, సింగిల్ లైన్ చేసే, క్లోజ్ చేసే.
ಮತ್ತು ಎಷ್ಟು ಸಾವಿರಾರು ಲಕ್ಷಗಟ್ಟಲೆ ಜನಗಳು ಪಾದಯಾತ್ರೆ ಹೋಗ್ತಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಪ್ರತಿಯೊಂದು ಕಬ್ಬಿನ ಹಾಲಾಗಿರ್ಬೋದು ನೋಡಿ, ಪ್ರಯಾಣಿಕರಿಗೆ ಕೊಡ್ತಾರೆ, ಬಿಸ್ಕೆಟನ್ನು ಕೊಡ್ತಾರೆ, ಜ್ಯೂಸನ್ನು ಕೊಡ್ತಾರೆ.
నూనె అడుగుతారుగా కొంతమంది, ఇంకోటి రెండు ఇవ్వండి అని వాళ్ళకి ఇవ్వండి, ఏమనకుండా.
ನೋಡಿ, ಎಲ್ಲ ನಮಗೆ ಆಯಾಸ ಆಗಬಾರ್ದು, ಬೆಟ್ಟವನ್ನು ಯಾತ್ರೆಯನ್ನು ಪೂರ್ಣ ಮಾಡಲಿಕ್ಕೆ ನಮಗೆ ತ್ರಾಸು ಆಗಬಾರ್ದು ಅಂತ ಅಂದ್ಕೊಂಡ್ಬಿಟ್ಟು ಇಷ್ಟೆಲ್ಲವನ್ನು ಕೊಡ್ತಾರೆ. ಮತ್ತು ಮಧ್ಯದಲ್ಲಿ ನಮಗೆ ತ್ರಾಸಾಗೋದ್ರಿಂದ ನಾವು ಮತ್ತು ಮಸಾಜ್ ಕೂಡ ಮಾಡ್ತಾರೆ ಕೆಲವೊಂದು ದಾನಿಗಳು. ನಾವು ಕೂಡ ಅಲ್ಲೇ ಸ್ವಲ್ಪ ವಿಶ್ರಾಂತಿ ಪಡೆದ್ಬಿಟ್ಟು, ನೀರನ್ನು ಕುಡಿದ್ಬಿಟ್ಟು, ಹಣ್ಣನ್ನು ತಿಂದ್ಬಿಟ್ಟು, ಆಮೇಲೆ ಅಲ್ಲೇ ನೀರಿರುತ್ತೆ ನೋಡಿ, ಆ ಥರ ಎಲ್ಲ ಕಾಲು ಮುಖವನ್ನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದ್ಬಿಟ್ಟು ಆಮೇಲೆ ನಾವು ನಮ್ಮ ಕಾಲು ತುಂಬ ಅಲ್ಲಿಂದ ಬರುವಷ್ಟೊತ್ತಿಗೆ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಈ ಒಂದು ವೀರಭದ್ರ ಟೆಂಪಲ್ ಸಮೀಪ ಬರುವಷ್ಟೊತ್ತಿಗೆ ಅಷ್ಟೊತ್ತಿಗೆ ತುಂಬ ಬಿಸಿಲು ಇರೋದ್ರಿಂದ ತುಂಬ ಸುಸ್ತಾಗಿತ್ತು. ಅಲ್ಲೇ ಕೂಡ ಒಂದು ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ನಾವು ಏನು ಮಾಡಿದ್ವಿ ಅಂತಂದರೆ ಆ ದೇವಸ್ಥಾನಕ್ಕೆ ಹೋಗಿ ಹೋಗಬೇಕು ಅಂದ್ಬಿಟ್ಟು ಹೊರಟಿದ್ವಿ. ಅದಕ್ಕಿಂತ ಮುಂಚೆ ತುಂಬ ಬಿಸಿಲಿಗೆ ತಲೆನೋವು ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ನೋಡಿ ಈ ಥರ ಒಂದು ವಿಕ್ಸ್ ಆಗಿರ್ಬೋದು, ಟ್ಯಾಬ್ಲೆಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಲ್ಲೇ ಕೊಡ್ತಾರೆ. ಅದನ್ನು ತೊಗೊಂಡ್ಬಿಟ್ಟು ಕಾಲು ನೋವಾಗಿರೋದ್ರಿಂದ ಸ್ವಲ್ಪ ಕಾಲಿಗೆ ಎಣ್ಣೆ ಹಾಕಿಬಿಟ್ಟು ಮಸಾಜನ್ನು ಕೂಡ ಮಾಡಿದರು ನಮಗೆ. ನೋಡಿ ಅವ್ರಿಗೆ ಎಷ್ಟು thanks ಹೇಳಿದರೂ ಸಾಲದು. ಪ್ರತಿಯೊಬ್ಬರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾರೆ, ನಮ್ಮ ಆಯಾಸವನ್ನೆಲ್ಲ ಹೋಗಿಸ್ತಾರೆ. ಅವರಿಗೆ ಎಷ್ಟು ಕೋಟಿ ಕೋಟಿ ಕೃತಜ್ಞತೆ ಹೇಳಿದರೂ ಕಡಿಮೆಯೇ. ಆ ಟೈಮಲ್ಲಿ ನಾವು ನಮಗೆ ಎಷ್ಟು ಸುಸ್ತು, ಎಷ್ಟು ಆಯಾಸ ಆಗಿರುತ್ತೆ ಅಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ತ್ರಾಸು ಅನಿಸುತ್ತೆ. ಬಟ್ ಆದ್ರೆ ದೇವರ ಮಹಿಮೆ ನೋಡಿ ಎಷ್ಟೊಂದು ಜನ ನಮಗೆ ಅಲ್ಲಿ ಸಹಾಯ ಮಾಡ್ತಾರೆ ಬೆಟ್ಟವನ್ನು ಹತ್ತಲಿಕ್ಕೆ ಅಂತ. ತುಂಬ ಅಂದರೆ ತುಂಬ ಸಹಾಯ ಇದೆ. ಯಾರು ಕೂಡ ಬೇಕಾದರೂ ಮೊದಲಿಗೆ ಆ ಬೆಟ್ಟವನ್ನು ನೋಡಿದಾಗ ನಮ್ಗೆ ಹೋಗೋಕ್ಕಾಗುತ್ತೇನೋ ಅಂತ ಅನಿಸುತ್ತೆ. ಬಟ್ ಆದರೆ ಅಲ್ಲಿ ಹೋದ್ಮೇಲೆ ನಮಗೆ ಪ್ರತಿಯೊಬ್ಬರು ಮಾಡುವಂಥ ಒಂದು ಸೇವೆ ನೋಡಿದರೆ ನಾವು ಆರಾಮಾಗಿ ಆ ಬೆಟ್ಟವನ್ನು ಹತ್ಬೋದು ಅಂತ ಅನ್ನಿಸ್ತು.
ನೆಕ್ಸ್ಟು ಅದೆಲ್ಲ ಮಸಾಜೆಲ್ಲ ಮುಗಿಸ್ಕೊಂಡು ಮುಂದ್ಗಡೆ ಬಂದಾಗ ವೀರ ಒಂದು ವೀರಭದ್ರ ದೇವಸ್ಥಾನ ನೋಡಿ ಇದು. ಈ ದೇವಸ್ಥಾನದಲ್ಲಿ ಕೂಡ ವೀರಭದ್ರ ದೇವಸ್ಥಾನಕ್ಕೆ ತೆಂಗಿನಕಾಯನ್ನು ಒಡೆದ್ಬಿಟ್ಟು ದೇವರ ದರ್ಶನವನ್ನು ಮಾಡಿಬಿಟ್ಟು ಊಟ ಮಾಡಿ ಹೋಗಿದ್ರೆ ಅಲ್ಲಿ ಕೂಡ ಊಟ ಇರುತ್ತೆ. ಊಟ ಮಾಡಿಬಿಟ್ಟು ನಾವು ಏನು ಮಾಡುವಂಥದ್ದು, ಬೆಟ್ಟವನ್ನು ಹತ್ತಲಿಕ್ಕೆ ಸ್ಟಾರ್ಟ್ ಆಗೋದು ಆಗುವಂಥದ್ದು. ಇಲ್ಲಿಂದ ಕೂಡ ವೀರ ವೀರಭದ್ರ ದೇವಸ್ಥಾನದಿಂದ ಬೆಟ್ಟ ಹತ್ತಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಕಾಡಿನ ಮಧ್ಯೆ ದಾರಿ ಇರುತ್ತೆ, ಹಾಗೆ ನಾರ್ಮಲ್ ದಾರಿ ಇರುತ್ತಲ್ಲ ಆ ಥರ ಒಂದು ದಾರಿ ಇತ್ತು. ಇವಾಗ ನೋಡಿ ಬೆಟ್ಟವನ್ನು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಇಲ್ಲಿ ಕೂಡ ಒಂದು ತೆಂಗಿನಕಾಯನ್ನು ಒಡೆದ್ಬಿಟ್ಟು ದೇವರಿಗೆ ಸ್ಮರಣೆ ಮಾಡ್ಕೊಂಡ್ಬಿಟ್ಟು ಪ್ರತಿಯೊಬ್ಬರು ಮೇಲ್ಗಡೆ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಊಟವಂತೂ ಪುಣ್ಯ ಅಂತ ದಾನಿಗಳು ಅಂತಂದರೆ ಎಷ್ಟು ವೆರೈಟಿ ಊಟ ಇಟ್ಟಿರ್ತಾರೆ. ಮೊಸರನ್ನ ಆಗಿರ್ಬೋದು, ಗೋಧಿ ಹುಗ್ಗಿ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಪ್ರತಿಯೊಂದು ವೆರೈಟಿ ವೆರೈಟಿ ಅಡುಗೆಗಳನ್ನು ಪ್ರತಿಯೊಂದು ಕಡೆಯಲ್ಲಿ ಕೂಡ ಇಟ್ಟಿರ್ತಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆ, ಅಷ್ಟೊಂದು ವೆರೈಟಿ ಅಡುಗೆಗಳನ್ನು ಇಟ್ಟಿರ್ತಾರೆ. ಊಟ ಮಾಡಿಬಿಟ್ಟು ವಿಶ್ರಾಂತಿ ತೊಗೊಂಡ್ಬಿಟ್ಟು ಇವಾಗ ನಾವು ಕೂಡ ಬೆಟ್ಟ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಟ್ಟ ಹತ್ತೋಕ್ಕಿಂತ ಮುಂಚೆ ನಾವು ಇವಾಗ ಮೆಟ್ಲುಗಳಿಗೆ ಕಾಯಿಗಳನ್ನು ಒಡೆಯುವಂಥದ್ದು. ಇಲ್ಲಿ ಕಾಯಿಯನ್ನು ಒಡೆದ್ಬಿಟ್ಟು ದೇವರ ಪ್ರಾರ್ಥನೆ ಮಾಡಿಬಿಟ್ಟು ಬೆಟ್ಟವನ್ನು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿ.
ಎಲ್ಲಾರು ಹಿಂದಾದ್ರೆ ನಾವು ನಿಂತ್ಕೊಂಡ್ರೆ ಸಂಬಂಧ ಇದನ್ನ ತಕ್ಕ ಬಾಟ ಬಿಡ್ರಿ.
ಸ್ವಲ್ಪ ಫಸ್ಟಿಗೆ ಹತ್ತುವಾಗ, ಫಸ್ಟ್ ಟೈಮ್ ಹತ್ತುವಾಗ ತುಂಬ ಅಂದರೆ ತುಂಬ ಆಯಾಸ ಸುಸ್ತು ಅನಿಸ್ಬಿಟ್ಟಿದೆ ನೋಡಿ.
ನೀವು ಭಾಳ ಇದ್ದಂದ್ರೆ
ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹತ್ಬಿಟ್ಟು ಅಲ್ಲಲ್ಲೇ ಜನಗಳು ಕೂತ್ಕೋತಾನೆ ಇರ್ತಾರೆ.
ಶಿವ ಶಿವ.
ನಾವು ಕೂಡ ಹಾಗೇ ಮಾಡಿದ್ವಿ. ಒಂದು ಎಂಟು ಹತ್ತು ಮೆಟ್ಲು ಹತ್ತುವಷ್ಟೊತ್ತಿಗೆ ತುಂಬ ಆಯಾಸ ಅನಿಸುತ್ತೆ. ಬಿಸಿಲು ಕೂಡ ಜಾಸ್ತಿ ಇರೋದ್ರಿಂದ ಅಲ್ಲಲ್ಲೇ ಸ್ವಲ್ಪ ರೆಸ್ಟ್ ಮಾಡ್ತಾ ಮಾಡ್ತಾ ನಾವು ಕೂಡ ಬೆಟ್ಟವನ್ನು ಶ ಹತ್ತಿದ್ವಿ. ಆ ವೀರಭದ್ರ ದೇವಸ್ಥಾನದಿಂದ ಮತ್ತೆ ನಾವು ಎಂಟು ಕಿಲೋಮೀಟರು ಬೆಟ್ಟವನ್ನು ಹತ್ತಬೇಕು. ಆ ಎಂಟು ಕಿಲೋಮೀಟ್ರ್ ಬೆಟ್ಟವನ್ನು ಹತ್ತಿದ ಮೇಲೆ ನಾವು ಒಂದು ಅಲ್ಲೇ ಧಾರ್ಮಿಕ ಕುಂಟ ಅಂತ ಒಂದು ಬರುತ್ತೆ ಅಲ್ಲೇ. ಇದು ನೋಡು, ಒಂದನೇ ಬಾಗಿಲವನ್ನು ನಾವು ದಾಟಿದ್ವಿ. ಅದಾದಮೇಲೆ ಇನ್ನೊಂದು ಎರಡನೇ ಬಾಗಿಲ ಅಂತ ನೋಡಿ, ಇವಾಗ ಇದು ಎರಡನೇ ಬಾಗಿಲ, ದ್ವಾರ ಬಾಗಿಲ. ಇದು ದಾಟಿದಾದಮೇಲೆ ಧಾರ್ಮೇಲು ಕುಂಟ ಅಂತ ಬರುತ್ತೆ. ಅಲ್ಲಿ ಕೂಡ ಊಟ ವಸತಿ ಎಲ್ಲ ಇರುತ್ತೆ ಅಲ್ಲೇ. ದಾರಿ ಮಧ್ಯದಲ್ಲಿ ಏನಾಗಿತ್ತು ಅಂದರೆ, ನಾವು ಹೋಗೋ ಟೈಮಲ್ಲಿ ಸಿಕ್ಕಾಪಟ್ಟೆ ಮಳೆ ಒಂದು ಬರ್ತಾಯಿತ್ತು. ಜನ ಜನರ ಅವಸ್ಥೆ ನೋಡಿದರೆ ನೋಡೋಕ್ಕಾಗಲ್ಲ, ಅಷ್ಟೊಂದು ಇದು ಅನ್ನಿಸ್ತಾಯಿತ್ತು. ಅದರ ಮಧ್ಯೆಯೂ ಕೂಡ ಎಷ್ಟೋ ಜನ ಹೋಗ್ತಾನೆ ಇದ್ದರು. ಕೆಲವೊಬ್ಬರು ಅಲ್ಲಲ್ಲೇ ಟೆಂಪ್ರರಿ ಕೂಡ ವಿಶ್ರಾಂತಿ ಕೂಡ ತೊಗೋತಾ ಇದ್ದರು. ಆದರೆ ಜಾಸ್ತಿ ಜನ ಹೋಗೋರೇ ಜಾಸ್ತಿ ಇದ್ದರು. ನಾವು ಕೂಡ ಅದರಲ್ಲೇ ಮನೆಯಲ್ಲಿ ಬೈಸ್ಕೊತಾನೆ ಬಂದ್ಬಿಟ್ಟು ಅದಾದಮೇಲೆ ಇದು ನೋಡಿ, ಇಲ್ಲಿ ಧಾರ್ಮಿಕ ಕುಂಟ ಅಂತ ಬರುತ್ತೆ. ಈ ಧಾರ್ಮಿಕ ಕುಂಟ ಅಂತಂದರೆ ಒಂದು ಬಿಜಾಪುರ ಇಲ್ಲಿ ಅನ್ನದಾಸೋಹವನ್ನು ಇಟ್ಟಿರ್ತಾರೆ. ಒಂದು ತಿಂಗಳು ಕಂಟಿನ್ಯೂ ಹಗಲು ರಾತ್ರಿ ಕೂಡ ಇಲ್ಲಿ ದಾಸೋಹವನ್ನು ಇಟ್ಟಿರ್ತಾರಂತೆ. ಅಲ್ಲಿ ಕೂಡ ವೆರೈಟಿ ಆದ ಒಂದು ಪಾಯಸ ಆಗಿರ್ಬೋದು, ಅನ್ನ ಸಾಂಬಾರು ಎಲ್ಲವನ್ನು ಕೊಟ್ಟಿರ್ತಾರೆ. ಮತ್ತು ಇಲ್ಲಿ ಕೂಡ ಕಾಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಕೂಡ ಮಾಡ್ತಾರೆ. ವಿಶ್ರಾಂತಿ ತಗೊಂಡು ಕೆಲವೊಬ್ಬರು ಅಲ್ಲಿ ಕೂಡ ಫುಲ್ಲು ನೀಟಾಗಿ ವಿಶ್ರಾಂತಿ ತೊಗೊಂಡ್ಬಿಟ್ಟು ಬೆಳಗ್ಗೆ ಮಾರ್ನಿಂಗ್ ಮತ್ತೆ ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಒಂದು ಎರಡು ಗಂಟೆ ಮಾತ್ರ ಆ ದೇವಸ್ಥಾನದಲ್ಲಿ ಇದ್ಬಿಟ್ಟು ನಾವು ಊಟ ಮಾಡಿಬಿಟ್ಟು ಆಮೇಲೆ ನೈಟೇ ನಾವು ಮತ್ತೆ ಜರ್ನಿಯನ್ನು ನಡಿಲಿಕ್ಕೆ ಬೆಟ್ಟವನ್ನು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ಬಿಸಿಲಲ್ಲಿ ತುಂಬ ಆಯಾಸ ಅನಿಸುತ್ತೆ. ಇದು ರಾತ್ರಿಯೇ ನಾವು ಹೋದ್ವಿ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ದಾರಿ ಹೋಗಿದ್ದೇ ಗೊತ್ತಾಗೋದಿಲ್ಲ ಅಂದ್ಕೊಂಡ್ಬಿಟ್ಟು ನಾವು ಕೂಡ ರಾತ್ರಿಯೇ ನಡೀತಾ ಬಂದುಬಿಟ್ವಿ. ನೋಡಿ, ಇವಾಗ ನಾನು ಅದಾದಮೇಲೆ ಕೋಟಾದಿಂದ ಎರಡು ಕಿಲೋಮೀಟ್ರ್ ಬಂದರೆ ಪದ್ಮಚೆರುವು ಅಂತ ಬರುತ್ತೆ. ಇದರಲ್ಲಿ ನಾವು ಹೋಗ್ತಾ ಇರೋದು. ಇದಾದ ಮೇಲೆ ನಾವು ಒಂದು ಎಂಟು ಕಿಲೋಮೀಟ್ರ್ ಅಡವಿ ಮಾರ್ಗವನ್ನು ನಡಿಬೇಕು. ಎಂಟು ಕಿಲೋಮೀಟ್ರ್ ಇದೆ ಅದು ಅಡವಿ ಮಾರ್ಗ, ಅದನ್ನೆಲ್ಲ ನಡಿಬೇಕು. ಅದಾದಮೇಲೆ ಮತ್ತೆ ಒಂದು ಮೂರು ಕಿಲೋಮೀಟರ್ ನೋಡಿ, ಇವಾಗ ಮೂರು ಕಿಲೋಮೀಟರ್ ನಾವು ಇವಾಗ ಬೆಟ್ಟವನ್ನು ಹತ್ತಿದ್ವಿ ಅಂತಂದರೆ ಭೀಮನ ಕೊಳ್ಳವನ್ನು, ಭೀಮನ ಕೊಳ್ಳ ಹತ್ತಿರಕ್ಕೆ ಬರ್ತೀವಿ ನೋಡಿ. ಇವಾಗ ಒಂದು ಎರಡು ಕಿಲೋಮೀಟ್ರ್ ಮೇಲ್ಗಡೆ ಹತ್ತಬೇಕು, ಮತ್ತು ಎರಡು ಕಿಲೋಮೀಟ್ರ್ ಡೌನಲ್ಲಿದೆ ಅದು. ಭೀಮನ ಕೊಳ್ಳಕ್ಕೆ ಒಂದು ಎರಡು ಕಿಲೋಮೀಟ್ರ್ ತುಂಬ ಅಂದರೆ ತುಂಬ ಕಷ್ಟ ಇದೆ ಅದು ಇಳಿಯೋದು ಅಂದರೆ. ಆ ಒಂದು ಭೀಮನ ಕೊಳ್ಳಕ್ಕೆ ನಾವು ಹೋಗ್ತಾ ಇರೋದು. ತುಂಬ ಅಂದರೆ ದೇವರ ಒಂದು ಮಲ್ಲಯ್ಯನ ಆಶೀರ್ವಾದ ಬೇಕು ನಿಜವಾಗ್ಲೂ ಅಲ್ಲಿ ಹೋಗಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಆದರೂ ಕೂಡ ಅವನ ಸ್ಮರಣೆ ಮಾಡ್ತಾ ಹೋದರೆ ನಾವು ಹೋಗಿದ್ದೇ ಗೊತ್ತಾಗೋದಿಲ್ಲ. ದಾರಿ ಮಧ್ಯದಲ್ಲಿ ನಡೀತಾ ಅಲ್ಲಲ್ಲಿ ನಮಗೆ ತಿನ್ನಲಿಕ್ಕೆ, ಊಟ ಮಾಡಲಿಕ್ಕೆ ಮತ್ತು ನೀರಿನ ವ್ಯವಸ್ಥೆ ಪ್ರತಿಯೊಂದು ಕೂಡ ಇದೆ. ಆಯಾಸ ಆದರೆ ಅಲ್ಲಲ್ಲೇ ಟೆಂಟ್ ಕೂಡ ಇದೆ. ಆಯಾಸ ಆದರೆ ಕೂತ್ಕೊಂಡ್ಬಿಟ್ಟು ನಾವು ವಿಶ್ರಾಂತಿ ತೊಗೊಂಡು ಮತ್ತೆ ಮುಂದೆ ಹೋಗ್ಬೋದು. ನೋಡಿ, ಇವಾಗ ನಾನು ನಾವು ಭೀಮನ ಕೊಳ್ಳವನ್ನು ಇಳಿತಾ ಇರುವಂಥದ್ದು. ಭೀಮನ ಕೊಳ್ಳ ಹತ್ತಿರ ಇದೆ. ನಾವು ಇನ್ನೂ ಎರಡು ಕಿಲೋಮೀಟ್ರ್ ಹೋದರೆ ಭೀಮನ ಕೊಳ್ಳ ಬರುತ್ತೆ ನೋಡಿ. ತುಂಬ ಜನ ಹೋಗ್ತಾ ಇರ್ತಾರೆ, ಲಕ್ಷಗಟ್ಟಲೆ ಜನ ಪಾದಯಾತ್ರೆ ಹೋಗ್ತಾ ಇರ್ತಾರೆ. ಅವ್ರು ನೋಡಿದರೆ ನಮಗೆ ಎಷ್ಟು ಆಯಾಸ ಸುಸ್ತು ನೋಡಿದರು ಆದರೂ ಕೂಡ ನಮಗೆ ಎಷ್ಟೋ ವಯಸ್ಸಾದವರು ಕೂಡ ಅಲ್ಲಿ ಹೋಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದರೆ ನಾವು ಕೂಡ ಹೋಗಬೇಕು, ಶ್ರೀಶೈಲ ಮಲ್ಲಯ್ಯನ ಬೇಗ ದರ್ಶನ ಮಾಡಬೇಕು ಅನಿಸುತ್ತೆ. ಅಷ್ಟೊಂದು ಒಂದು ಕುತೂಹಲ ಇರುತ್ತೆ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ. ಇವಾಗ ನೋಡ್ತೀವಿ ಭೀಮನ ಕೊಳ್ಳ. ನಾನು ಮೇಲ್ಗಡೆ ಇದ್ದೀವಿ, ಕೆಳಗಡೆ ಭೀಮನ ಕೊಳ್ಳ ಕಾಣಿಸುತ್ತೆ ನೋಡಿ ನಿಮಗೆ. ಕೆಳಗಡೆ ಇರೋದು ಇದು ಭೀಮನ ಕೊಳ್ಳ. ನಾವು ಮೇಲ್ಗಡೆ ಇದ್ದೀವಿ. ಕೆಳಗಡೆ ಇಳಿದ್ಬಿಟ್ಟು ಮೇಲ್ಗಡೆ ಹತ್ತಿದ್ವಿ ಅಂತಂದರೆ ಮೇಲ್ಗಡೆ ಒಂದು ಎರಡು ಕಿಲೋಮೀಟ್ರ್ ಹೋದರೆ ನಾವು ಕೈಲಾಸ ಬಾಗಿಲಕ್ಕೆ ಹೋಗ್ತೀವಿ.
ನೋಡಿ, ಇದು ಭೀಮನ ಕೊಳ್ಳ ನಾವು ಇಳಿಯುವಂಥದ್ದು. ಇದು ಎರಡು ಕಿಲೋಮೀಟ್ರ್ ಇದೆ ಕೆಳಗಡೆ ಇಳಿಯುವಂಥದ್ದು. ಮೇಲ್ಗಡೆ ಮುಂದ್ಗಡೆ ದಾರಿಯಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಇರುವೆ ಸಾಲು ಹೋಗ್ತಾ ಇರಬೇಕು, ಅಷ್ಟು ಸಣ್ಣದಾಗಿ ನೋಡಿ ಹೇಗೆ ಜನ ಹೋಗ್ತಾ ಇದ್ದಾರೆ ಅಂತಂದರೆ, ನಾವು ಈ ಬೆಟ್ಟದಿಂದ ಆ ಬೆಟ್ಟಕ್ಕೆ ಹೋಗಿಬಿಟ್ಟು ಮೇಲ್ಗಡೆ ಕೈಲಾಸ ಬಾಗಿಲವನ್ನು ಮುಟ್ಟಬೇಕು. ಈ ಒಂದು ಭೀಮನ ಕೊಳ್ಳ ಇಳಿಯುವಂಥದ್ದು ಒಂದು ಪುಣ್ಯನ ಅಂತ ಹೇಳ್ಬೋದು. ಎಲ್ಲರಿಗೂ ಸಿಗುತ್ತೆ ಇಲ್ಲವೋ ಗೊತ್ತಿಲ್ಲ. ಈ ಭೀಮನ ಕೊಳ್ಳವನ್ನು ಇಳಿದವರು ಒಂದು ಪುಣ್ಯವಂತರ ಅಂತಲೇ ಹೇಳ್ಬೋದು. ಈ ಶ್ರೀಶೈಲ ಬೆಟ್ಟಕ್ಕೆ ಹೋಗುವವರು ಒಂದು ಪುಣ್ಯವಂತರ ಅಂತ ಹೇಳ್ಬೋದು. ಇವಾಗ ನೋಡಿ, ನಾವು ಭೀಮನ ಕೊಳ್ಳವನ್ನು ಕೆಳಗಡೆ ಇಳಿತಾ ಇದ್ದೀವಿ. ನೋಡಿ, ಈ ಥರ ತುಂಬ ಕಷ್ಟ ಇದೆ. ಬಂಡೆ ಕಲ್ಲುಗಳ ಮಧ್ಯೆ ಸಣ್ಣ ಸಣ್ಣ ದಾರಿ ಇದೆ. ಆ ದಾರಿಯಲ್ಲಿ ನಾವು ಇಳಿತಾ ಇರುವಂಥದ್ದು. ಇಳಿಬಿಟ್ಟು ಭೀಮನ ಕೊಳದಲ್ಲಿ ಇವಾಗ ನೀರು ಸ್ವಲ್ಪ ಕಡಿಮೆ ಇದೆ, ನೀರಿಲ್ಲ ಅಲ್ಲಿ. ಅಲ್ಲೇ ಕೂತ್ಕೊಂಡು ಅಲ್ಲಿ ವಿಶ್ರಾಂತಿ ಮಾಡಿಬಿಟ್ಟು ನೀರನ್ನು ಕುಡಿದ್ಬಿಟ್ಟು ಆಮೇಲೆ ಮತ್ತೆ ನಾವು ಮಲ್ಲಯ್ಯನ ಬೆಟ್ಟವನ್ನು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಇಲ್ಲೂ ಕೂಡ ತಿನ್ನಲಿಕ್ಕೆ ಉಣ್ಣಲಿಕ್ಕೆ ಎಲ್ಲ ಕಡೆ ವ್ಯವಸ್ಥೆ ಇದೆ. ಚಹಾ ಕುಡಿಯೋರು ಚಹಾ ಕುಡಿದರೆ, ನಾಷ್ಟ ಮಾಡಿದ್ರೆ ಪ್ರತಿಯೊಂದಕ್ಕೂ ಇಲ್ಲೇ ವ್ಯವಸ್ಥೆ ಇದೆ. ಇಲ್ಲೇ ಬಿಟ್ಟು ಫ್ರೆಶ್ ಆಗಿಬಿಟ್ಟು ಆಮೇಲೆ ನಾವು ನೋಡಿ ಇವಾಗ ಮಲ್ಲಯ್ಯನ ಬೆಟ್ಟವನ್ನು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ಪ್ರತಿಯೊಬ್ಬರು ಬಂದವರು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ್ಬಿಟ್ಟು ಮತ್ತೆ ಬೆಟ್ಟವನ್ನು ಹತ್ತಾರೆ. ಒಂದು ಒಂದು ಒಳ್ಳೆಯ ಹೊಸ ಅನುಭವ ಅಷ್ಟೇ ಅಲ್ಲದೆ ನಮಗೊಂದು ಖುಷಿ ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮಗೆ ನಡೀಲಿಕ್ಕೆ ಕಷ್ಟ ಅನಿಸ್ಬೋದು, ಬಟ್ ಅಂಥ ಟೈಮಲ್ಲಿ ಬಟ್ ಅದೊಂಥರ ಖುಷಿ ಅಂದರೆ ಖುಷಿ ಏನೋ ಒಂಥರ ಹೇಳು ಏನೋ ತುಂಬ ಧೈರ್ಯ, ಏನೋ ಒಂಥರ ನಮ್ಮ ಒಂದು ಒಳ್ಳೆಯ ಎನರ್ಜಿ ನಮ್ಮ ಬಾಡಿಯಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ದೂರದಿಂದ ನೋಡಿದಾಗ ನಾವು ಕೂಡ ಹತ್ಬೋದಾ ಅನಿಸುತ್ತೆ, ಬಟ್ ಆದರೆ ಅಲ್ಲಿ ಹೋದಾಗ ಖಂಡಿತವಾಗ್ಲೂ ನಾವು ಹತ್ತೇ ಹತ್ತೀವಿ. ಪ್ರತಿಯೊಬ್ಬರನ್ನೂ ಕೂಡ ಶ್ರೀಶೈಲ ಮಲ್ಲಯ್ಯ ಕರೆದೇ ಕರ್ಕೊಂಡು ಕರೆದ್ಕೊಳ್ತಾನೆ ಅಂತಲೇ ಹೇಳ್ಬೋದು. ಅವನ ಸ್ಮರಣೆ ಮಾಡ್ತಾ ಹತ್ತಿದವ್ರಿಗೆ ಖಂಡಿತವಾಗ್ಲೂ ಅವ್ರು ಕಂಡು ಕರೆದೇ ಕರ್ಕೊತಾನೆ ಅಲ್ಲಿಗೆ. ನೋಡಿ ಯಾವ ಥರ ಜನ ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಲ್ಲಿ ಎಲ್ಲೆಲ್ಲಿ ದಾರಿ ಸಿಗುತ್ತೆ ಅಲ್ಲಲ್ಲಿ ದಾರಿ ಮಾಡಿಬಿಟ್ಟು ಜನಗಳು ಹತ್ತಾ ಇರ್ತಾರೆ. ನಾವು ಕೂಡ ಅದೇ ಥರ ಅವ್ರ ಹಿಂದ್ಗಡೆ ನಾವು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿ ಹತ್ತಿದ್ವಿ. ನೋಡಿದಾಗ ನಾವು ಇದನ್ನು ಹತ್ಬೋದಾ ಅಂತ ಅನಿಸುತ್ತೆ, ಬಟ್ ಆದರೆ ಖಂಡಿತವಾಗ್ಲೂ ನಾವು ಹತ್ತೇ ಹತ್ತೀವಿ. ಈ ಮೇಲ್ಗಡೆ ಬೆಟ್ಟವನ್ನು ಕೊಳ್ಳದಿಂದ ನಾವು ಮೇಲ್ಗಡೆ ಬೆಟ್ಟಕ್ಕೆ ಹತ್ತಾ ಇದ್ದೀವಿ. ಒಬ್ಬರ ಪಾಪ ಎಲ್ಲ ಪುಣ್ಯವಂತ, ಎಲ್ಲರೂ ಪುಣ್ಯವಂತರೇ ಅಂತ ಹೇಳ್ಬೋದು. ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ಒಬ್ರಿಗೊಬ್ರು ಮೇಲ್ಗಡೆ ಎತ್ತಾರೆ, ಕೈ ಹಿಡಿದು ಬನ್ನಿ ಮಲ್ಲಮ್ಮ ಅಂತ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ನಾವು ಸಾಲದು.
ಇವಾಗ ಮಲ್ಲಯ್ಯನ ಗುಡ್ಡವನ್ನು ನಾವು ಹತ್ತಾ ಇರುವಂಥದ್ದು. ಮೇಲುಗಡೆ ಮಲ್ಲಯ್ಯನ ಗುಡ್ಡವನ್ನು ಹತ್ತಿಬಿಟ್ಟು ಅಲ್ಲಿ ಕೂಡ ಮಧ್ಯ ಮಧ್ಯದಲ್ಲಿ ನೀರು, ಊಟ, ಗಂಜಿ ಪ್ರತಿಯೊಂದು ಸಿಗುತ್ತೆ. ಅದನ್ನೆಲ್ಲ ಕುಡಿದ್ಬಿಟ್ಟು ನಾವು ಕೂಡ ಸ್ವಲ್ಪ ದಣಿವಾದಾಗ ಅಲ್ಲಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ಕೂಡ ನೋಡಿ ಇವಾಗ ನಾವು ಕೈಲಾಸ ಬಾಗಿಲಿಗೆ ಬಂದ್ವಿ. ಕೈಲಾಸ ಬಾಗಿಲಿಗೆ ಬಂದು ನಮ್ಮ ಪಾದಯಾತ್ರೆ ಮುಕ್ತಾಯ ಆದಮೇಲೆ ಇಲ್ಲಿ ಕೂಡ ಒಂದು ಕಾಯಿಯನ್ನು ಒಡೆದ್ಬಿಟ್ಟು ನಾವು ಕೈಲಾಸ ಬಾಗಿಲಿಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಕೂಡ ಊಟ ಇರುತ್ತೆ. ಊಟ ಮಾಡಿಬಿಟ್ಟು ಮಲ್ಲಯ್ಯನ ದರ್ಶನಕ್ಕೆ ಹೋಗುವಂಥ ಸಾಕ್ಷಿ ಗಣಪತಿ ಹೋಗಬೇಕು. ಅದಾದಮೇಲೆ ನಾವು ಮಲ್ಲಯ್ಯನ ದರ್ಶನಕ್ಕೆ ಹೋಗಿ ಶ್ರೀಶೈಲ ಮಲ್ಲಯ್ಯನ ದರ್ಶನವನ್ನು ಪಡೆದುಕೊಂಡು ಬಂದ್ವಿ. ಹಾಗೆ ನೀವು ಕೂಡ ಪಾದಯಾತ್ರೆ ಮಾಡಿ ಮಲ್ಲಯ್ಯನ ದರ್ಶನ ಮಾಡಿ ಜೀವನವನ್ನು ಪಾವನವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕೊನೆಯ ತನಕ ನನ್ನ.